ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಮಗನ್ಗೆ ಪಟಾಕಿ ತರಕ್ ಹೋಗ್ತಾ ಇದ್ದೀನಿ. ಅವನ್ಗೆ ಪಟಾಕಿ ಅಂದ್ರೆ ಭಾರಿ ಇಷ್ಟ, ನನ್ಗಿಷ್ಟ ಇಲ್ಲ. ಪೊಲ್ಯೂಷನ್ ಹಾಳಾಗತ್ತೆ ಅಂದ್ರೆ ಕೇಳಲ್ಲ ಅವನು. ಏನೋ ಅದು ಒಂದ್ ಏಜ್ ಅಲ್ಲಿ ಎಂಜಾಯ್ ಮಾಡ್ಬೇಕಂತೆ, ಆಟ ಆಡ್ಬೇಕಂತೆ. ಹಂಗಾಗಿ ನಮ್ಗೆ ಕೆಲವು ವರ್ಷಗಳು ತಕ್ಕೊಡಿ ಅಂತ ಹೇಳಿದ್ದಾರೆ ಅವರು ಸಾಹೇಬ್ರು. ಅವ್ರಿಗೋಸ್ಕರ ಈಗ ಹೊರಗಡೆ ಬಂದಿದ್ದೀನಿ. ಮಳೆ ನೆನ್ಕೊಂಡ್ ಬಂದಿದ್ದೀನಿ ನೋಡಿ. ಹಾಗೆ ಕೆಲ್ಸ ಇದೆ ಸ್ವಲ್ಪ ಹೊರಗಡೆ ಎಲ್ಲ ಕೆಲ್ಸ ಮುಗಿಸಿ ಅವ್ನ್ಗೆ ಪಟಾಕಿ ತಗೊಂಡು ಮನೆಗೆ ಹೋಗ್ತೀನಿ. ಬನ್ನಿ, ಪಟಾಕಿ ಎಷ್ಟು ರೇಟ್ ತಕ್ಕೊಡ್ತೀನಿ ಅಂತ ನೀವೇ ನೋಡೋದಂತೆ. ನಾನೇನು ಹೈಯೆಸ್ಟ್ ಪ್ರೈಸ್ ಯಾವ್ದು ತಕ್ಕೊಡಲ್ಲ, ಲೋ ಬಜೆಟ್ ಅಲ್ಲೇ ತಕ್ಕೊಡ್ತೀನಿ ಅಂತ ನಾನು ಅನ್ಕೊಂಡಿದೀನಿ. ಅವ್ನು ಹೈ ಬಜೆಟ್ ಕೇಳ್ತಾನೆ, ಬಟ್ ಆದ್ರೆ ನಾನು ಅಷ್ಟೊಂದು ತಕ್ಕೊಡಲ್ಲ, ಪೊಲ್ಯೂಷನ್ ಹಾಳಾಗುತ್ತೆ ಅಲ್ವಾ. ನೋಡಿ, ಮಳೆ ಜಾಸ್ತಿ ಆಗಿದೆ. ರೈನ್ ಕೋಟ್ ಯಾವಾಗ್ಲೂನು ನನ್ ಗಾಡಿ ಒಳಗಡೆ ಇಟ್ಟಿರ್ತೀನಿ. ರೈನ್ ಕೋಟ್ ತೆಗೆದ್ಬಿಟ್ಟು ನೋಡಿ, ರೈನ್ ಕೋಟ್ ಇಲ್ದಿರ ಮಳೆ ನೆನ್ಕೊಂಡ್ ಹೋಗ್ತಾ ಇರೋದು. ರೈನ್ ಕೋಟ್ ಯಾವಾಗ್ಲೂ ಇಟ್ಕೊಂಡ್ರೆ ಒಳ್ಳೇದು. ಯಾವ ಟೈಮಲ್ಲಿ ಮಳೆ ಬರುತ್ತೆ ಅಂತ ಹೇಳಕ್ ಬರಲ್ಲ. ಹೊರಟಿದೀವಿ, ಒಂಚೂರ್ ಮಳೆ ನಿಲ್ಲಿ ಅಂತ ಕಾಯ್ತಾ ಇದೀನಿ. ಮಾಲ್ ಆಫ್ ಮೈಸೂರ್ ನೋಡಿ, ಅಲ್ಲಿ ಇಲ್ಲೇ ಇಲ್ಲೇ ನಿಂತ್ಕೊಂಡಿರೋದು. ಮಾಲ್ ಆಫ್ ಮೈಸೂರ್ ಎದುರುಗಡೆ ನಿಂತಿರೋದು. ಗಾಡಿ ಬೇರೆ ಆ ಬ್ಯಾಟ್ರಿ ಲೋ ಆಗಿದೆ. ಸ್ಟ್ಯಾಂಡ್ ಹಾಕಿ ಹಾಕಿ ಸ್ಟಾರ್ಟ್ ಮಾಡ್ಬೇಕು, ಅದೊಂದು ಹಿಂಸೆ ನೋಡಿ. ಏನ್ ಪ್ರೀತಿ ಇದೇನ್ ಪ್ರೀತಿ?
ಬ್ಯಾಂಬು.
ಬ್ಯಾಂಬು. ಓ, ನಿಮ್ ಭಾಷೆಯಲ್ಲಿ ಬ್ಯಾಂಬು, ನಮ್ಮ ಕನ್ನಡ ಭಾಷೆಯಲ್ಲಿ ಬಿದಿರು ಅಂತಾರೆ. ಇದನ್ನ ಯಾವ್ಯಾವ್ದಕ್ಕೆ ಉಪಯೋಗಿಸ್ತಾರೆ, ಏನೇನ್ ತಯಾರಿಸ್ತಾರೆ, ನೀನು ಗೊತ್ತಿರೋದನ್ನ ಹೇಳು ಪ್ರೀತು.
ಬುಟ್ಟಿ, ದೋಣಿ,
ಹಾ ಹಾ
ಆ, ಏಣಿ,
ಹಾ
ಆಮೇಲೆ ಅದೇ ಚಿಬ್ಲು ಚಿಬ್ಲುಗಳು.
ಹಾ ಚಿಬ್ಲಿಡ್ಲಿ. ಹಾ ಸರಿ.
ಹಾಂ, ಅದರಲ್ಲೂ ಹಾಕ್ತಾರೆ.
ಹಾ, ಆಮೇಲೆ ಇನ್ನೇನು?
ಅಷ್ಟೇ ಗೊತ್ತು.
ಮೊರ, ಬೀಸಣಿಗೆ, ಹಾ ಬುಟ್ಟಿಗಳು ಜಾಸ್ತಿ, ಕುಕ್ಕೆಗಳು ಆಯ್ತಾ.
ಹಾಂ, ಬೀಸನ್ಗೆ. ಹಾಂ,
ಇನ್ನೂ ಸುಮಾರು ತಯಾರಿಸ್ತಾರೆ, ನಮಗ್ ಗೊತ್ತಿರೋದಿಷ್ಟು. ಆಮೇಲೆ ಇದೆಲ್ಲ ತಯಾರಿಸ್ತಾರಲ್ಲ ಪ್ರೀತು, ಚೈನೀಸ್ಗಳಲ್ಲೆಲ್ಲ ಸ್ಟಿಕ್ಕು ಸ್ಟಿಕ್ಕು.
ಅದ್ರದ್ದಲ್ಲ ಅನ್ಸಲ್ಲ,
ಏ ಇದ್ರದೇನೆ, ಬ್ಯಾಂಬುನಲ್ಲೇನೆ ಮಾಡೋದದು.
ಗೊತ್ತಿಲ್ಲ.
ಬ್ಯಾಂಬುನಲ್ಲೇ ಅಲ್ವಾ ಸ್ಟಿಕ್ ಮಾಡೋದು?
ಒಂದಿನ ಗೋಲ್ಫ್ ಆಡ್ಬೇಕು.
ಗಲ್ಫ್ ಆಡ್ಬೇಕಾ?
ಗೋಲ್ಫು, ಗೋಲ್ಫ್ ಗೋಲ್ಫ್.
ಗಲ್ಫಾ ಗೋಲ್ಫಾ ಅದು? ಅದು ಗೋಲ್ಫ ಇದು.
ಹ್ಞೂ, ಸುಮ್ಮನಿರು ಸಾಕು.
ಇದು ಜಿ ಒ ಎಲ್ ಎಫ್.
ಹಾಂ
ಅದು G U L F, gulf.
ಹಾಂ, ಸಾಕು, ಸುಮ್ಮನಿರು. ಅದೇ ಅರ್ಥ ಗೊತ್ತಿಲ್ದಿರ ಮಾತಾಡಬಾರ್ದು.
ಏ ನನಗೆ ಗೊತ್ತಿಲ್ಲದೆ ಇರೋದನ್ನ ಅವ್ರು ಕರೆಕ್ಟ್ ಮಾಡ್ತಾರೆ ಬಿಡು.
ಹ್ಞೂ
ಅದನ್ನೇ ನೀನೇ ಕರೆಕ್ಟ್ ಮಾಡು, ನಂಗೆ ಗೊತ್ತಿಲ್ದಿರೋದನ್ನ.
ಹ್ಞೂ
ನನಗೆ ಗೊತ್ತಿರೋದು ಅದು. ಏನ್ ನಾವೇನ್ ಆಟ ಆಡಕ್ ಬರ್ತೀವ ಅವೆಲ್ಲ?
ಐತ್ ನೋಡು, ಒಳ್ಳೆ ಫಾರಿನ್ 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 ತರ ಐತದು.
ನೋಡಿ ಮಳೆಯಲ್ಲಿ ನಿಲ್ಸೋ ನನ್ನನ್ನ. ಪ್ರೀತು, ಅಲ್ಲಿ ಸ್ಮಶಾನ ಆಯ್ತು, ಹೋಗೋಣ.
ಹ್ಞೂ, ಹೋಗ್ಬಿಟ್ಟು ನೀನೇ.
ಅದನ್ ಮಾಡೋಣ ಕಡೆ ವಿಡಿಯೋನ ಮಿಡ್ ನೈಟ್.
ಹ್ಞೂ, ಯಾವನೂ ಇರಲ್ಲ ಅಷ್ಟೊತ್ತಲ್ಲ, ಹೋಗ್ಬಿಡು ನೀನು.
ನನಗಿಷ್ಟ, ಬಾ.
ಹ್ಞೂ, ನಾನೇ ಬರ್ಲಿ?
ಏ ನಾನಿರಲ್ಲ ಜೊತೆಲಿ.
ಯಾರು ನೀನು?
ಹಂಗಾರೆ ನನ್ ಜೊತೆಗೆ ವಿಡಿಯೋ ಮಾಡಕ್ ಬರಲ್ವಾ?
ನೀನ್ ವಿಡಿಯೋ ಮಾಡೋದು ಶಾಸನ ಒಳಗೆ ಬರ್ಬೇಕು.
ಫುಲ್ ಪ್ಯಾಕ್ ಆಗ್ ಬಾ, ಯಾರು ನೋಡಲ್ಲ ನಿನ್ನ ಅವಾಗ.
ಹ್ಮ್ ಸಾಕು, ದೆವ್ವ ನೋಡುತ್ತೆ ಸಾಕು.
ಅದೇ ಅದೇನೋ ಅದೇ ಹೇಳಿದ್ದು, ಮಾಸ್ಕ್ ಗಿಸ್ಕೆಲ್ಲ ಹಾಕೊಂಡು ಫುಲ್ಲು ಪ್ಯಾಕ್ ಮಾಡ್ಕೊಂಬ. ಏನಪ್ಪಿತ? ಹ್ಞೂ, ಇನ್ನೂ ಕಮ್ಮಿ ಆಗಿಲ್ಲ ಮಳೆ. ಫೋನಲ್ಲಿ ಹಂಗೆ ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಇಲ್ಲಿ ಯಾವುದೋ ಮೈಸೂರು ಮಾಲ್ ಹತ್ರ ನಿಂತಿರೋದು ಐನಾಕ್ಸ್. ಯಾವ್ದೋ ಮೂವಿ ನಿನ್ಗೆ ಯಾವ ಮೂವಿ ಇಷ್ಟನಾ ಪ್ರೀತು?
ಕಾಂತಾರ ಚಾಪ್ಟರ್ ಒನ್ಗೆ
ಕಾಂತಾರ ಚಾಪ್ಟರ್ ಒನ್. ಎಷ್ಟಿಗೆ ರೇಟು?
One fifty.
One ಫಿಫ್ಟಿನಾ? ಸಂಡೇ ಜಾಸ್ತಿ ಆಗ್ಬಿಡುತ್ತಲ್ವಾ?
ಹ್ಮ್ Sunday Saturday
Saturday ಸಂಡೇನಾ? ಕರ್ಕೊಂಡು ಹೋಗ್ತೀನಿ ಬಿಡು. ಏನು ಕೊಡಿಸ್ತೀಯ ನನಗೆ ಕರ್ಕೊಂಡೋದ್ರೆ?
weekend ಮೂವಿ
ನೀನೇ ಬೇಕಾ? ನಾನೇ ತೋರಿಸ್ತೀನಿ ಅದು.
ಪಾಪ್ಕಾರ್ನ್.
ನೆಕ್ಸ್ಟ್ ಬರೋಣ ಬಿಡು. ಕಾಂತಾರ ನೋಡಿಲ್ಲ, ನೋಡ್ಬೇಕು. ಆಡ್ಲಿ ಬಿಡು. ಓ, ಬಾಲ್ ತಗೊಂಡ್ರು ಪಿತು.
ಹ್ಮ್
ಏ, ಸುಮಾರು ಬಾಲ್ ಹಾಕಿರ್ತಾರೆ. ಅಲ್ಲೊಂದು ವೈಟ್ ಕಲರ್ ಬಾಲ್ ಬಿದ್ದೈತೆ ನೋಡಿ ಹಿಂದಗಡೆ.
ಅಲ್ಲಿ ಗುಂಡಿ ಇರುತ್ತೆ ಅದು.
ಇದೆಲ್ಲ ರಿಚ್ ಮ್ಯಾನ್ಗಳು ಮಾತ್ರ ಆಡೋದಾ?
ಏಯ್ ಹಂಗಂತೇನಿಲ್ಲ, ಯಾರು ಬೇಕಿದ್ರು
ಅಲ್ಲ, ಇದು ಸಾಮಾನ್ಯ ನಾವು ನೋಡ್ದಂಗೆ ಮೂವಿಗಳಲ್ಲೂ ಅಷ್ಟೇ ಅಲ್ವಾ? ಜಾಸ್ತಿ ರಿಚೆಸ್ಟ್ ಇರೋಂಥವ್ರೇನೆ ಆಡೋದಲ್ವಾ ಇದು?
ಅವ್ರಿಗೆ ಗೊತ್ತಿರುತ್ತೆ, ಅವ್ರು ಆಡ್ತಾರೆ. ಗೊತ್ತಿಲ್ದಿರೋ ಏನ್ ಆಡ್ತಾರೆ ಇಲ್ಲಿ? ಅವೈದ ಹೊಡೆಯಕ್ಕೆ.
ಅದು ಏಜ್ ಆದವರೇ ಜಾಸ್ತಿ ಆಡ್ತಾರೆ ಪ್ರೀತು, ಗೊತ್ತಿರಂಗೆ ಅಲ್ವಾ? ತುಂಬಾ ಜನ ಆಡ್ತವ್ರೆ. ಬ್ರೇಕ್ ರೆಡಿ ಮಾಡ್ತಾ ಇರೋದು ನೋಡಿ, ಬ್ರೇಕ್ ಟೈಟ್ ಮಾಡ್ತಾ ಇರೋದು.
ಇಲ್ಲಿ
ನಿಮ್ಮಪ್ಪ ತೆಗೆದ್ಬಿಟ್ಟೈತೇನೋ ಗೊತ್ತಿಲ್ಲ. ಯಾವಾಗ್ಲೂ ಒಂದ್ ಸೆಟ್ ಇರ್ತಿತ್ತು ಪ್ರೀತು.
ಇಲ್ಲಿ
ಅದು ಸ್ಪ್ಯಾನರ್, ಟೂಲ್ಸ್ ಟೂಲ್ಸ್ಗಳು ಸುಮಾರು ಇತ್ತು ಪ್ರೀತು. ಅದು ಕವರಲ್ಲಿ ಬರೀ ಅದು ಒಂದೇ ಸ್ಪ್ಯಾನರ್ ಮಾತ್ರ ಐತೆ. ಮಳೆ ಬರ್ತೈತೆ, ಬ್ರೇಕ್ ಟೈಟ್ ಮಾಡ್ತವನು.
ಇದು ಇದೇ ಇಲ್ಲಮ್ಮ.
ಅದು ಸಣ್ಣದ ಇನ್ನೊಂದು ಟೂಲ್ಸ್ ಎಲ್ಲ ಸುಮಾರಿತ್ತು, ಅದೆಲ್ಲ ನಿಮ್ಮಪ್ಪ ಎಲ್ಲ ಎತ್ತಿಟ್ಟೈತ್ ಬಾ, ಅದು ಅಲ್ಲಲ್ಲೇ ಇಡಲ್ಲ, ಎಲ್ಲ ತಗೊಂಡೆ ನಾರು ಮಾಡೋದು.
ಚಾಮುಂಡಿ
ಲಾಸ್ಟ್ ನಾನು ನಿಮ್ಮ ಅಕ್ಕ ಇಬ್ರು ಬಂದಿದ್ದು ಚಾಮುಂಡಿ ಬೆಟ್ಟ ಅಲ್ಲ ಅದು, ನೋಡೋದು ಕರೆಕ್ಟಾಗಿ ಓದು.
ಜ್ವಾಲಾಮುಖಿ ತ್ರಿಪುರ ಸುಂದರಿ,
ನಿನ್ ಬಾಯಲ್ಲಿರೋದು ತೆಗೆದ್ಬಿಟ್ಟು ಓದು.
ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಸ್ಥಾನ.
ಆ ದೇವಸ್ಥಾನ ಹಾ, ನಂಜನಗೂಡ್ ಕಡೆಗೂ ಹೋಗುತ್ತೆ.
ಬೆಟ್ಟ ಬೆಟ್ಟ ಹೇಳಿ ಈಗ.
R M C R M C ಕಡೆ ಇದು ಹಿಂದೆಗಡೆ ಇದೆಲ್ಲ ಈ ಕಡೆಯಿಂದಾನು ಹೋಗ್ತಾರೆ ರೈತರು, ಈ ಕಡೆಯಿಂದಾನು ಹೋಗ್ತಾರೆ ನೋಡಿ. ಇಲ್ಲಿ ಇಲ್ಲೆಲ್ಲ ನಿಂತೈತಲ್ಲ, ಇದೆಲ್ಲ ಆರ್ ಎಂ ಸಿ ನೋಡಲ್ಲಿ.
What is the meaning of
R M C
ಪಟಾಕಿ? ಇಲ್ಲೇ ಶೆಡ್ ಪಟಾಕಿ
ಬರೋಣ ಬಾಜಿಗೆ ತಗೊಂಡ್ಬಿಡ್ತೀಯಾ?
ತುಂಬಾ ರಿಸ್ ಐತಮ್ಮ,
ಏನ್ ಮಾಡ್ಬೇಕು?
ಬರದವ.
ಮಳೆ ನೆಂದೋಗ್ಬಿಟ್ರೆ ಕಷ್ಟಪ್ಪ. ತಕ್ಕೊಡ್ತೀನಿ ಅಂದ್ಮೇಲೆ ತಕ್ಕೊಡ್ತೀನಿ. ನೀನು ಸಣ್ಣ ಮಗು ತರ ಹಠ ಮಾಡೋದನ್ನ ಬಿಡು ಫಸ್ಟು, ಆಯ್ತಾ?
ಹಾ
ಸರ್ ಹೆಂಗೆ ಸರ್?
ಮುನ್ನೂರೈವತ್ತು, ನಾನ್ನೂರೈವತ್ತು, ಐನೂರೈವತ್ತು, ಆರುನೂರೈವತ್ತು, ಎಂಟುನೂರೈವತ್ತು.
ಅದು ಹೆಂಗೆ?
ಯಾವುದು?
ಎಂಟುನೂರ ಐವತ್ತಾ?
ನಲ್ವತ್ತೈದು.
ಓನರ್ ಯಾರಾಗ್ಲಿ ನಮ್ಗೇನು? ಏನ್ ಸರ್, ಏನ್ ರೇಟ್ ಕೊಡ್ತೀರಾ ಸರ್?
ಅದು ಎಂಟ್ನೂರ ಐವತ್ತು ಕಣವ, ಕಡಿಮೆ ಇಲ್ಲ.
ನೂರೈವತ್ತು.
ಬಾಕ್ಸ್ ಇಲ್ಲ, ಅದು ಎಲ್ಲ ಖಾಲಿ ಆಗ್ಬಿಟ್ಟವ ನಿನ್ನೆಯಿಂದ.
ಆಯ್ತಲ್ಲ, ಇನ್ನ ಸುಮಾರು ಇದೆಯಲ್ಲ.
ಖಾಲಿ.
ಅಷ್ಟೇ ಇರೋದು ಕಣವ, ಎಲ್ಲ ಖಾಲಿ.
ಆಯ್ತು, ಇನ್ನೇನು ಹಬ್ಬ ನಾಳೆನೆ ತಾನೆ. ಎಷ್ಟು ಫೈನಲ್?
ಅದು ಎಲ್ಲ ಆರಾಮ್ ಸೇರೆ ತಗೊಂಡ್ ಮಡಿಕೊಂಡವ್ರೆ.
ಹೌದಾ? ಮತ್ತೆ ನೀವು ಸ್ಟಾಕ್ ಜಾಸ್ತಿ ತರಿಸಿದ್ರಲ್ವಾ ಹೋದ ವರ್ಷ?
ಎಲ್ಲ ಖಾಲಿ ಆಗೋಯ್ತು.
ಅಯ್ಯೋ, ಎಲ್ಲ ಖಾಲಿ ಆಗ್ಬಿಡ್ತು ಕಣವ. ಐಟಮ್ ಚೆನ್ನಾಗಿರ್ತವಲ್ಲ, ಎಲ್ಲ ತಗೊಂಡೋಗ್ತಾರೆ.
ಇರ್ಬೇಕಾ?
ನಿನ್ನಿಷ್ಟ.
ಇಷ್ಟೊಂದು ದೊಡ್ಡ ದೊಡ್ಡ ಏನ್ ನೋಡ್ಬಿಟ್ಟು ಸುಮ್ಮನೆ ಆಮೇಲೆ ತಗೊಂಡ್ಬೇಡ, ನನ್ಗೆ ಒಡ್ಸೋದಕ್ಕೆ ಬೇಜಾರು ಸರ್, ಪೊಲ್ಯೂಷನ್ ಹಾಳು ಮಾಡಾಕ್ತಾರೆ ಅಂತ.
ಈಗ ವರ್ಷ ವರ್ಷ ನಿಮ್ಮಂಗೆ ತಗೋತಾರಲ್ಲ, ಅವರೆಲ್ಲ ಬಂದು ಹಂಗೆ ತಗೊಬಿಡ್ತಾರೆ.
ಇದೆಷ್ಟು ಅಂದ್ರೆ?
ಇದು ಆರುನೂರೈವತ್ತು.
ಆರ್ನೂರ ಐವತ್ತು.
ಯಾವುದು ಚಾನಲ್ ನಿಮ್ಮದು?
Manu'S Vlog ಅಂತ ಹೇಳಿ. ರೇಟ್ ಹೇಳಿ ನಮ್ಗೆ, ಹೆಂಗ್ ಕೊಡ್ತೀರಾ?
ಯಾವ್ದು ಬೇಕು ನೋಡಿ.
ಯಾವ್ದು ಬೇಕು ಪ್ರೀತು?
ನಿನ್ನಿಷ್ಟ.
ಏ ನನಗ್ ಗೊತ್ತಿಲ್ಲ, ನಾನು ಹೊಡಿಯಲ್ಲ ಪ್ರೀತು.
ಅದು
ಇಷ್ಟೊಂದು ದೊಡ್ಡದೇನಕ್ಕೆ ಪ್ರೀತು?
ಹೊಡೆಯಕ್ಕೆ.
ಹೋ ಹೇಳಿ ಸರ್, ರೇಟ್ ಹೇಳಿ.
ಎಂಟುನೂರು ಎಂಟುನೂರು.
ಹಾ, ಎಂಟ್ನೂರ ಐವತ್ತು ಹೇಳಿ, ಎಂಟ್ನೂರ ಹೇಳ್ತೀರಾ?
ಅದೇ ಅದೇ, ಅದಕ್ಕಿಂತ ಕಡಿಮೆ ಯಾರಿಗೂ ಕೊಟ್ಟಿಲ್ಲ. ಆ ಬಾಕ್ಸ್ ಇಲ್ಲ ಅದು.
ಸರಿ ಹೇಳಿ, ರೇಟ್ ಹೇಳಿ.
ಲಾಸ್ಟ್ ಅದೇ, ಅದ್ರ ಮೇಲೆ ಅದ್ರ ಅದ್ರ ಕೆಳಗೆ ಕೆಳಗೆ ಹೋಗ್ಬೋದು.
ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಲ್ಲ ಅಂತೀರಾ? ಏನೋ ಪ್ರೀತು ಅಷ್ಟೇ ಹೇಳ್ತಾರೆ?
ನನಗೆ ಗೊತ್ತಿಲ್ಲ, ನಿನ್ನಿಷ್ಟ.
ಹ್ಞೂ ಹೇಳು ನೀನ್. ಅದು ಹೊಡಿತೀಯ? ಇದೇನ್ ಗಿಫ್ಟ್ ಬಾಕ್ಸ್ ಅಂತ ಐತಲ್ಲ ಇದು?
ಇದು ನಾನ್ನೂರೈವತ್ತು.
ಅದು ಐಟಮ್ಸ್ ಮೇಲೆ ಕಣಮ್ಮ ಅದು.
ಅದು ಏನ್ ಗಿಫ್ಟ್ ಬಾಕ್ಸ್?
ಅದು ತೋರ್ಸಪ್ಪ ಅವ್ರಿಗೆ, ಐಟಮ್ ತೋರ್ಸಪ್ಪ.
ಇದು ಇಪ್ಪತ್ತೈದು ಐಟಮ್ ಇದೆ.
ಇದ್ರಲ್ಲಿ ಎಷ್ಟಿರುತ್ತೆ?
ನಲ್ವತ್ತು ನಲವತ್ತು, ಮೂವತ್ತೊಂದು,
ನಲ್ವತ್ತು ಐಟಮ್ ಪ್ರೀತು, ದೊಡ್ಡ ದೊಡ್ಡ ಪಟಾಕಿಗಳು.
ಅಯ್ಯೇ, ಹಂಗಂತ ಏನಿರಲ್ಲ, ಸುಮ್ಮನೆ.
ಇಪ್ಪತ್ತೇಳು, ಇಪ್ಪತ್ತೈದು, ಇದು ಇಪ್ಪತ್ತೆರಡು.
ಸಿಕ್ಸ್ ಹಂಡ್ರೆಡ್ ಮಾಡ್ಕೊಡಿ. ಏನಿಲ್ಲ ಮಾಡ್ಕೊಡಿ ನೀವು.
ಎಷ್ಟು ಪೀಸ್ ಇದಾವ? ಹತ್ತು ಪೀಸ್ ಇದಾವ?
ಸಿಕ್ಸ್ ಹಂಡ್ರೆಡ್ ಕೊಡಿ.
ನಾಲ್ಕು ಕೆಲ್ಗಳಿಗೆ ಒಂದು ಹತ್ತಿದಾವ, ಐದು ಇದಾವ, ಹತ್ತು
ಇಲ್ಲ ಕಣವ, ಅದು ಐಟಮ್ ಬರಲ್ಲ, ನಲ್ವತ್ತು ಐಟಮ್ ಇರೋದು ಅದು.
ಏನಿಲ್ಲ ಕೊಡಿ. ಆಯ್ತು ಮಾಡ್ಕೊಡಿ.
ಅಯ್ಯೋ, ಎಂಟ್ ಎಂಟ್ನೂರ ಇಪ್ಪತ್ತೈದಕ್ಕೆ ಹೋಗಂದ್ರೆ ಕೊಟ್ಟಿಲ್ಲ ನಾವು.
ಲಾಸ್ಟ್ ಫೈನಲ್ ಏನ್ ರೇಟ್ ಕೊಡ್ತೀರಾ ಹೇಳಿ.
ಆ ಎಂಟ್ನೂರ ಇಪ್ಪತ್ತು ರೂಪಾಯಿ ಕೊಡೋ.
ಅವ್ರು ಎಂಟ್ನೂರು ರೂಪಾಯಿ ಹೇಳ್ತಾರೆ.
ಎಂಟ್ನೂರು ರೂಪಾಯಿ ಲಾಸ್ಟು, ಅದ್ರ ಕೆಳಗೆ
ಎಷ್ಟು
ನಿನ್ನಿಷ್ಟ, ನಂಗೇನಿಲ್ಲ.
ಎಂಟ್ನೂರು ರೂಪಾಯಿ ಕಮ್ಮಿ ಇಲ್ಲ ಅಂತ ನೋಡೋಣ ನೆಕ್ಸ್ಟ್ ಟೈಮ್ ಅಲ್ಲಿ ಬರೋಣ ಬಾ, ಬನ್ನಿ ಕಲೆಕ್ಟ್ ಮಾಡ್ಕೊಂಡು ಹೋಗ್ತೀವಿ.
ಬರ್ತೀವಿ.
ಮಳೆಗಿಳೆ ಬಂದ್ರೆ ಕಷ್ಟ ಆಗುತ್ತೆ. ಒಂದ್ ಬಾಕ್ಸ್ ಸಪ್ರೇಟ್ ಎತ್ತಿಡಿ.
ಆಯ್ತು, ಬನ್ನಿ ಮೇಡಮ್, ಆಯ್ತು ಬನ್ನಿ ಮೇಡಮ್, ಆಯ್ತು, ಬನ್ನಿ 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 ಮೇಡಮ್, ಆಯ್ತು
ಬರ್ತೀನಿ ಅಲ್ಲಿ ಇಲ್ಲ ಸ್ವಲ್ಪ ಬೆಳಗ್ಗೆ ಸರ್ಚ್ ಮಾಡ್ತಾರೆ. ಪ್ರಾಮಿಸ್ ಬರ್ತೀನಿ.
ಬನ್ನಿ ಬನ್ನಿ, ಆಯ್ತು.
ಇಲ್ಲ ಮನೆ ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ದೇವಸ್ಥಾನ ಇದು.
ಗೋಪುರ ಗೋಪುರ ಗೋಪುರ.
ಗೋಪುರ ಗೋಪುರ ಬಿಲ್ಡಿಂಗ್ಗಳು ಕಾಣಿಸ್ತಾ ಇದ್ ನೋಡಲ್ಲಿ ವೈಟ್. ಅದ್ರ ಪಕ್ಕನೇ ಇರೋದೆ ಜ್ವಾಲಾಮುಖಿ ದೇವಸ್ಥಾನ. ಅದ್ರ ಸುತ್ತ ಒಂದ್ ರೌಂಡ್ ಆಗ್ತಾ ಇದೀವಿ. ಏನೋ ಪ್ರೀತಾ?
ಹ್ಮ್
ಅಷ್ಟೇ ಅಷ್ಟೇ ಅಷ್ಟೇ. ಈಗ ನಿನ್ಗೆ ಪಟಾಕಿ ತಗೊಂಡು
ಅಲ್ಲಮ್ಮ, ನಾ ಇಟ್ಕೋವಾ?
ಎಷ್ಟ್ ಚೆನ್ನಾಗಿದೆ ನೋಡು ಪ್ರೀತು.
ಓ ನಾ ಹಿಡ್ಕೊ ಚೆನ್ನಾಯ್ತದು.
ಏಯ್ ಚೆನ್ನಾಗಿದ್ರೆ ಅದನ್ನ ಎಲ್ಲಿ ಇಟ್ಕೋತೀಯ?
ಮನೆ ಕೋಳಿ ಜೊತೆ ಬಿಡ್ಬಿಡು. ಏನ್ ಹಿಡ್ಕೊಳಂಗೆ ಮಾತಾಡ್ತೀಯ? ನಡಿ, ನನ್ ತಮಾಷೆಗೆ ಹೇಳಿದ್ದು. ಏನ್ ಸಾಕಂಡ್ ಸಾಕಂಡ್ ಎಲ್ಲಾನು ಏನು ಎಲ್ಲಾನು ಇಟ್ಕೊಂಡ್ ಹೋಗ್ಬಿಡ್ತೀಯಾ?
ಏನು ಇಲ್ಲೇಡ
ಮುಂದೆ ಮುಂದೆ
ಇಲ್ಲಿ ನೋಡಿ, ಇದೆ ಬಂಡಿಪಾಳ್ಯ. ಮತ್ತೆ ರಿಟರ್ನ್ ಬಾ ಬೇಗ. ಕರೆಕ್ಟಾ? ಇಲ್ಲಿ ಕರ್ಕೊಂಡ್ ಬಂದವನೆ ಫ್ಯಾಕ್ಟ್ರಿಗೆ.
ಒಳಗಡೆ ಬಿಟ್.
ಉಪ್ನಳ್ಳಿ ಫ್ಯಾಕ್ಟ್ರಿಗೆ ಬಂದ್ವಿ, ಪಟಾಕಿ ಫ್ಯಾಕ್ಟ್ರಿಗೆ. ಇಲ್ಲಿ ಕಮ್ಮಿ ಇರುತ್ತೆ ಅಂತ ಅಂದ್ರೆ ಇಲ್ಲೇ ಮಾಮೂಲಿ ರೇಟ್ಗಿನ್ನೂ ಜಾಸ್ತಿ ರೇಟ್ ಹೇಳ್ತಾ ಇದಾರೆ. ಅಲ್ಲೇ ಎಂಟ್ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು. ಅದು ನಲ್ವತ್ತು ಐಟಮ್ ಇರೋದು, ಇವ್ರು ಮೂವತ್ತೆಂಟು ಐಟಮ್ ಇರೋದಕ್ಕೇನೆ ಸಾವಿರದ ಎಷ್ಟು ಹೇಳಿದ್ದು?
ಎಂಟ್ನೂರು.
ಸಾವಿರದ ಎಂಟ್ನೂರು ಹೇಳ್ತವ್ರೆ. ಬಾ ಮತ್ತೆ ಅಲ್ಲಿ ಹೋಗೋಣ. ಏನಿಲ್ಲ ಪ್ರೀತು, ಅಂತ ಡಿಫ್ರೆನ್ಸ್ ಏನಿರೋದು ಅಲ್ಲಿ ಮೂವತ್ತೆಂಟು ಐಟಮ್ ಅಂತ ಹೇಳಿದ್ರು. ಅವರು ಓಪನ್ ಮಾಡಿ ತೋರಿಸ್ತೀನಿ ಅಂತ ಅಂದ್ರು. ಜನಗಳು ಯಾಮಾರದೆಲ್ಲಿ ಅಂದ್ರೆ ಆ ನಾವು ಫ್ಯಾಕ್ಟ್ರಿಗೆ ಬಂದ್ಬಿಟ್ಟಿದೀವಿ, ಕಮ್ಮಿ ರೇಟಿಗೆ ಸಿಗುತ್ತೆ ಅಂತ. ಅಲ್ಲಿ ನೋಡಿದ್ರೆ ಮಾಮೂಲಿ ರೇಟ್ಕಿನ್ನ ಜಾಸ್ತಿನೇ ಹೇಳ್ತಾರೆ. ಈಗ ಹೊರಡೋಣ ಬಾ, ಅಲ್ಲೇ ತಗೊಳ್ಳೋಣ. ಅಲ್ಲೇ ಕಮ್ಮಿ ಹೇಳಿದ್ರು ಹಂಗ ಹೋಲಿಸ್ಕೊಂಡ್ರೆ. ಬನ್ನಿ ಮತ್ತೆ ಅಲ್ಲೂ ಕರ್ಕೊಂಡು ಹೋಗ್ತೀವಿ. ಅದು ಹೊಸುಂಡಿ, ಇದು ಉಪ್ನಳ್ಳಿ. ಮಳೆ ಮತ್ತೆ ಎರಡನೇ ಸರಿ ಮಳೆ ಸಿಗಾಕೊಂಡ್ರೆ ಗಂಟನ್ಗಟ್ಲೆ ನಿಂತ್ಕೋಬೇಕು. ಅಲ್ಲೂ ಒನ್ ಅವರ್ ನಿಂತಿದ್ದಿತ್ತು ಮಳೆ ಅಂತ ಅನ್ಬಿಟ್ಟು. ನೋಡು ಮಳೆ ಬರ್ತೈತಿ ಈಗ. ಹಿಂಗೆ ಮಾಡೋದ್ ನೀನು ಮಗನೇ, ಒಳ್ಳೆ ಬುದ್ಧಿ ಕಲಿ ಇನ್ ಮುಂದಾದ್ರುವೆ.
ನಾನ್ ನನ್ ಖುಷಿಗೆ ನನ್ ಖುಷಿಗೆ ಬಂದಿದ್ದೀನ.
ಏನ್ ಹೇಳು, ನಿನ್ ಖುಷಿಗೇನೆ. ಈಗ ನೋಡು ಪಟಾಕಿ ತಗೊಳ್ಳೋದಕ್ಕೆ ನಿನ್ಗೋಸ್ಕರನೇ
ಓ ನೀನೇ ನಿಂಗೆ ಪ್ರಾಪರ್ಟಿ ಸಿಕ್ಲಿಲ್ಲ ಅಲ್ಲಿ.
ನನ್ಗೇನ್ ಪ್ರಾಫಿಟ್ ಸಿಕ್ತು? ಓ ವ್ಲಾಗ್ ಮಾಡ್ಕೊಂಡಿದೀನಿ ಅಂತ ಕೇಳಿ ನನ್ ಮಗನೇ ಎಂಟ್ನೂರು ರೂಪಾಯಿ ಖರ್ಚು ಮಾಡ್ತಾ ಇದೀನಿ ನಿಂಗೆ ಪಟಾಕಿಗೆ.
ಪೆಟ್ರೋಲ್ ಖರ್ಚು ಮಾಡೋದು ಒಂದೇ,
ಹಾ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ನೋಡಿ ಹೊಸುಂಡಿ ಹತ್ರ ಮತ್ತೆ ಬಂದಿದ್ದೀಗ. ಈ ನನ್ ಮಗಂಗೋಸ್ಕರನೇ ಬಂದಿದ್ದು.
ಬರೋದೇ ವರ್ಷಕ್ಕೊಂದ್ಸಲ.
ವರ್ಷಕ್ಕೊಂದ್ಸರಿ ಅನ್ಬಿಟ್ಟು ಪೊಲ್ಯೂಷನ್ ಹಾಳ್ ಮಾಡು ಅಂತಾನ.
ಹ್ಞೂ, ನಾನು ಒಮ್ಮೆ ಮಾಡ್ಕೊಳಕ್ ಗೊತ್ತಿದ್ದೀನಿ ಇಲ್ಲಿ. ಏ
ನಿನ್ನೊಬ್ನಿಂದ ಸೇವ್ ಆಗ್ಲಿ ಬಿಡು ಒಂದಷ್ಟು.
ಹ್ಞೂ, ನಾನಿಂದೇನು ಇಡೀ ಇದೇ ಆಗ್ಬಿಡುತ್ತಾ?
ಪ್ರೀತು, ಬೇರೆಯವ್ರು ಏನ್ ಮಾಡ್ತಾರೆ ಅನ್ನೋದ್ಕಿನ್ನ ನಾವೇನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅದನ್ ಕಲಿ ಫಸ್ಟು.
ದೀಪಾವಳಿ ದಿನ ಹಂಗಿದ್ರೆ ಮೊದ್ಲು ಹಂಗಿದ್ರೆ ಕೇಳು, ಹಂಗಿದ್ರೆ ಇದು ಹೋಮ್ ಎಲ್ಲ ಮಾಡ್ತಾರೆ, ಅದನ್ನೆಲ್ಲ ಪೊಲ್ಯೂಷನ್ ಅಂತೀಯ ನೀನು?
ದೀಪ ಹಚ್ಚು, ದೀಪಾವಳಿ ಅಂದ್ರೆ ದೀಪ ಹಚ್ಚು. ಹೋಮನ ಏನು ಬಿಡಿ ಹೊಗೆನ ಬಿಡ್ತಿದ್ರ ಹೋಮನ?
ಇಲ್ಲ ಮತ್ತೆ
ಹೋಮ ಸೌದೆಯಿಂದ ಆಗೋದು, ನೀವು ಮಾಡ್ತಾ ಇರೋದು ಕೆಮಿಕಲ್, ಗೊತ್ತಾಯ್ತಾ?
ಕೆಮಿಕಲ್.
ಹಾ ಹೋಮನ ಯಾರುವೇ ಕೆಮಿಕಲ್ ಹಾಕ್ಬಿಟ್ಟು ಹೊಗೆ ಬರ್ಸಲ್ಲ, ಗೊತ್ತು.
ಮುಂದೆ ಮುಂದೆ
ಇಲ್ಲೇನೆ ರೈಟ್, ಸುಮ್ಮನೆ ಕುತ್ಕೊ ಇಲ್ಲೇ ಪ್ರೀತು.
ಮುಂದೆ. ಹಾ ಇಲ್ಲ.
ಹಾ ನನಗ್ ಗೊತ್ತಿಲ್ವಾ? ಸೂರ್ಯ ಮುಳುಗ್ತಿರೋದು ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ. ವೆದರ್ ಕ್ಲೈಮೇಟ್ ಸಖತ್ತಾಗೈತೆ ಅಲ್ವಾ ಪ್ರೀತಾ?
ಹಾ ಹಾ
ಚೆನ್ನಾಗಿಲ್ಲ ಚಿನಿ? ಅಬ್ಬಾ ಸುತ್ಕೊಂಡ್ ಬಂದ್ವಿ ಕಣಪ್ಪ ಅಂತೂ ಇಂತೂ. ನನ್ಗೇನೋ ಒಂದ್ ಕಡೆ ಖುಷಿ ಆಗೈತೆ, ಒಂದ್ ಏರಿಯಾ ಸಿಕ್ತು. ಬನ್ನಿ ನೆಕ್ಸ್ಟ್ ಹೇಳ್ತೀನಿ ಏನಕ್ಕೆ ಅಂತ.
ಇವನ ಇಲ್ಲಿಂದ ಬರ್ತವ, ಸೈಡಿಂದ ಬರ್ತಾವನೆ ಇದ.
ಏನ ಪ್ರೀತಾ? ಹಂಗೆ ಇಲ್ಲಿ ರೂಲ್ಸ್ ಫಾಲೋ ಮಾಡಲ್ಲ ಅಂತ ಲಾಸ್ಟ್ ವ್ಲಾಗ್ ಅಲ್ಲಿ ಹೇಳಿಲ್ವಾ?
ಐ
ಅದೇ ಉದಯಗಿರಿ, ಇನ್ನೇನಿಲ್ಲಪ್ಪ.
ಇಲ್ಲಿ ಯಾರು ರೂಲ್ಸ್ ನ ಫಾಲೋ ಮಾಡ್ತಾರೆ ಅನ್ಕೊಂಡಿದ್ಯಾ? ಬೇಕು ಅಂತಾನೆ ಆಡ್ತಾರೆ ಇಲ್ಲಿ. ಕೆಲವು, ಎಲ್ಲವೂ ಅಲ್ಲ, ಕೆಲವು ಮಾತ್ರ ಭಾರಿ ತಲೆಲೇ ಹೋಗ್ತವೆ. ಇವತ್ತು ಎಷ್ಟ್ ಕಿಲೋಮೀಟರ್ ಪ್ರೀತು? ಇವತ್ತು ಒಂದ್ ಐವತ್ ಅರವತ್ ಕಿಲೋಮೀಟರ್ ಓಡಿಲ್ವೇನೋ?
ಹಾ, ಐವತ್ತು ಏನಾಗಿಲ್ಲ, ನಲ್ವತ್ತೇನೋ ಆಗಿರ್ಬೋದು.
ಏ ಜಾಸ್ತಿ
ಹ್ಞೂ ಆಗಿರುತ್ತೆ. ಬೆಟ್ಟ ಸುತ್ತಿದೀವಿ, ಬೆಟ್ಟ ಒಂದ್ ಪ್ರದಕ್ಷಿಣೆ ಸುತ್ತಿದೀವಿ.
ನೋಡು ನೋಡು ನೋಡು.
ಅವನ್ ಮಕ ನಮ್ಮನೆ ನೋಡ್ತಾ ಕೂತಾನೆ, ಹೋಯ್ತಾನೆ ಅವನೇ.
ಅಲ್ಲ, ಅವಕ್ಕೆ ಕಾಮನ್ ಸೆನ್ಸೇ ಇಲ್ಲ. ಆ ಕಡೆ ಈ ಕಡೆ ನೋಡಲ್ಲ, ಏನಿಲ್ಲ. ಒಳ್ಳೆ ದನ ದನ ನುಗ್ದಂಗ್ ನುಗ್ತದೆ.
ಇಲ್ಲಿ ನಾನು ಉಗ್ಬಿಡ್ತಿರ್ಬೇಕಾದ್ರೆ ಕರ್ನಾಟಕ ಮೆಡಿಕಲ್ ಪಕ್ಕ ಇಟ್ಕೊಂಡ ನೀನು. ಕರ್ನಾಟಕ ಮೆಡಿಕಲ್ ಅಂತ ಪಕ್ಕ ಇಟ್ಕೊಂಡ್ಬಿಟ್ಟವನ.
ನೋಡಿ ಹೆಂಗ್ ಹೋಗ್ತವೆ ಅಂತ. ಇಲ್ಲಿ ಅಲ್ಗಾಡಂಗಿಲ್ಲ ಪ್ರೀತಿ, ಹೆಂಗ್ ಹೋಗ್ತಿದೀವಿ ಹಂಗೆ ಹೋಗ್ಬೇಕು ಪ್ರೀತಿ. ಒಂದ್ ಚೂರ್ ಏನಾರು ಇದ ಇದು ಅಂದ್ರೆ ಬಂದು ಹೊಡಿಯೋದೇ ಅವು.
ಹ್ಮ್
ಯಪ್ಪಾ ದೇವ್ರೆ. ಎಂಟ್ನೂರು ರೂಪಾಯಿ ಬಾಕ್ಸ್ ಅಲ್ಲಿ ಏನೇನಿರುತ್ತೆ ಅಂತ ನೋಡೋಣ. ಎಂಟ್ನೂರ ಐವತ್ತು ಹೇಳಿದ್ರು ಆಯ್ತಾ?
ಮಿಸ್ಟರ್ಸು
ಎಷ್ಟ್ ಐಟಮ್ ಹೋಗ್ತಿತ್ತು? ನಲ್ವತ್ತು ಐಟಮ್ ಕೊಟ್ಟಿದ್ದಾರೆ. ನಲ್ವತ್ತು ಐಟಮ್ ಅಲ್ಲಿ ಏನೇನ್ ಇರುತ್ತೆ ನೋಡಿ ನೀವೇನೆ ಒಂದ್ಸರಿ ತೋರಿಸ್ತೀನಿ. ಲಿಸ್ಟೇ ಕೊಟ್ಟಿದ್ದಾರೆ. ಕೈ ತೆಗಿ, ತಡಿ ಒಂದ್ ನಿಮಿಷ. ಅನ್ಬಾಕ್ಸ್ ಮಾಡಕ್ಕಿನ್ನ ಮುಂಚೆನೆ ಇರು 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 ನಿಮಿಷ. ಎಷ್ಟೆಷ್ಟ್ ಚಿಕ್ಕ ಚಿಕ್ಕ ಹುಡುಗರೆಲ್ಲ ಗಾಡಿ ಓಡಿಸ್ತಾರೆ ನೋಡಿ. ಆ ಹುಡುಗಂಗ್ ಒಂದ್ ಹನ್ನೆರಡು ಹದ್ಮೂರು ವರ್ಷ ಹುಡುಗ ಅಷ್ಟೇ ಆಯ್ತಾ? ಹಾ ತಡಿ ಒಂದ್ ನಿಮಿಷ. ನೋಡಿ ಐಟಮ್ಸ್ಗಳು, ಸೀರಿಯಲ್ ನಂಬರು ನಲ್ವತ್ತರ ತನಕನೂ ಇದೆ ಆಯ್ತಾ? ಏನೇನೋ ಗೊತ್ತಿಲ್ಲಪ್ಪ ನನಗಂತೂ. ಹ್ಮ್ ನೋಡೋಣ. ಓಪನ್ ಮಾಡ್ತಾ ಇದಾರೆ ನೋಡಿ, ಅನ್ಬಾಕ್ಸ್ ಅನ್ಬಾಕ್ಸ್ ಮಾಡ್ತಾ ಇದಾರೆ.
ಎ ಫೋರ್ ಶೀಟ್ ಒಂದ್ ನಾಲ್ಕು ರೂಪಾಯಿ
ಹಾ ಆಯ್ ನಾಲ್ಕು ರೂಪಾಯಿ ಏನಕ್ಕೆ ಅದು? ನಾಲ್ಕು ರೂಪಾಯಿ ಅಂತ ಇವ್ರಿಗೆ. ಗಣಪತಿ ಗಣಪತಿ ಬಪ್ಪ ಮೌರ್ಯ ಒಳ್ಳೇದ್ ಮಾಡ್ಲಿ ಅಷ್ಟೇನೆ. ಪ್ರೀತು ಹುಷಾರಾಗಚ್ಚು ಅಷ್ಟೇನೆ, ಹುಷಾರಾಗಚ್ಚು. ಅವನ್ ಫೇವ್ರೇಟ್ ಅಲ್ಲನ ಪಿತಾ? ನಮ್ ಪ್ರೀತು ಫೇವ್ರೇಟ್. ಏನು ಇಲ್ವಲ್ಲ,
ಇಷ್ಟೇವಾ?
ಇಷ್ಟೇನಾ?
ಇದು ಮೇಲ್ಗಡೆ ಮೇಲ್ಗಡೆ ಹಿಂಗ್ ಬಿಟ್ರೆ ಆರೋಯ್ತಲ್ಲ.
ಅದೇನದು? ಹಾ ಹಾ ಓ ಇದಾ
ಇದು camera flash flash flash
Preethu? ಇದು ಲಾಸ್ ಅಲ್ವೇನೋ ಪ್ರೀತು?
ಏ
ಇಲ್ಲ, ಬಾಕ್ಸ್ ಫುಲ್ ಇರುತ್ತೆ ಅಂದ್ರೆ ಅರ್ಧ ಬಾಕ್ಸ್ ಇಲ್ವಲ್ಲ ಪ್ರೀತು ಇದ್ರಲ್ಲಿ?
ಎಲ್ಲ ಜರ್ಕೊಂಡಿರ್ತದೆ. ಇದು ಇದು
ಏನದು ಆನೆ ಪಟಾಕಿನಾ?
ಏಯ್ ಅಲ್ಲ,
ಲಕ್ಷ್ಮಿ ಪಟಾಕಿ ಯಾವ್ದು ಇದ್ರಲ್ಲಿ?
ಇದು
ಇದೆ ಇದೆ ಇಲ್ಲಿ ಲಕ್ಷ್ಮಿ ಪಟಾಕಿ ಐದ್ ಕೊಟ್ಟವನೆ. ಹಾ ಇದು
ಒಂದೊಂದೈದು.
ಇದೇನ್ ಮಿನ್ ಅಂತಿದೆ.
ಹ್ಮ್
ವಿನ್ ಫನ್ ಅಂತ ಏನೋ ಇದಪ್ಪ ಇದು.
ಇವನು ಯಾವನ್ ಇಲ್ಲ ಹಾಕ್ಸ್ಕೊಯ್ತಾನೆ.
ಹ್ಮ್ ಅವ್ರ ಹಂಗೆ ಅವರು ಏನಿಲ್ಲ, ಮೆಡಿಕಲ್ ಮುಂದೆ ಸುಮ್ಮನೆ ಹಾಕೋದು ಹೋಗೋದಷ್ಟೇ ಅವ್ರು.
ಆಯ್ತು, ಇದು ಹಿಂಗ್ ತಿರುಗುತ್ತವ ಇದು ಆರು
ಇದೇನಿದು ಪ್ರೀತಾ? ಸುರ್ಸುರ್ ಬತ್ತಿನಾ?
ಇಲ್ಲ ಇದು
ಏ ಪೀತು ಪಿಕ್ಕೆ ಹಾಕುತ್ತಲ್ಲ ಪಿತು, ಅದ್ಯಾವ್ದೋ ಪಿತು ಒಂಥರ ಪಿಕ್ಕೆ ಪಿಕ್ಕೆ ತರ ಬರುತ್ತೆ ನೋಡು, ಹಾಕಿದ್ರೆ ಸುಮ್ಮನೆ ಬರ್ತಾನೆ ಇರುತ್ತಲ್ಲ ಅದು. ಏನೋ ಹೇಳ್ತಾರೆ ಪ್ರೀತು, ಅದಕ್ಕೆ ಮೊದಲು ಚಿಕ್ಕದ್ರಲ್ಲೆಲ್ಲ ಆಟ ಆಡ್ತಾ ಇದ್ವಿ ನಾವು. ಯಾವ್ದು ಆಟ ಆಡ್ತಿದ್ದೋ ಗೊತ್ತಾ? ಚಚ್ತೀವಲ್ಲ ನೋಡು, ಅದೇನು ಮರ್ತೇ ಹೋಗ್ಬಿಟ್ಟೈತೆ.
ಹ್ಮ್ ಇದು
ಹ್ಮ್ ಇದು ಯಾವ್ದೋ ಇದೆ.
ಹಾ ಹಚ್ಲಾ.
ಓ ಇದೇನೇ ಪ್ರೀತಿಗೆ ಏನು ಓಪನ್ ಮಾಡ್ಬೇಡ ಇವತ್ತಲ್ಲ. ಪ್ರೀತು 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 ಹುಡುಗಾಟ ಆಡ್ಬೇಡ ಪ್ರೀತಾ. ಹಚ್ತೀನಿ ಅಂತ ತಗೊಂಡು ನೋಡಿ.
ಆಮೇಲೆ ಇದು ಸ್ಕೈ ಶಾಟು,
ಎಂಟ್ನೂರು ರೂಪಾಯಿ ಹೊಟ್ಟೆ ಎಲ್ಲ ಉರಿಯುತ್ತೆ ಗೊತ್ತಾ? ನಮ್ಮಪ್ಪ ನಮ್ಗೆ ಏನು ಕೊಡಿಸ್ತಿರ್ಲಿಲ್ಲ. ನಾಲ್ಕು ನಾಲ್ಕು ಕಾಣಿದು ನೋಡು, ಈ ತರ ತಗಂತಿದ್ದೋ ನಾವು ಅಷ್ಟೇನೆ.
ಇದು ಹನುಮಂತ್ ಬಾಲ,
ನೋಡಿ ಇದನ್ನೇ ನಾವು ಸಣ್ಣದ್ರಲ್ಲಿ ಹೊಡಿತಾ ಇದ್ದಿದ್ದು ಇದೇನೆ.
ಹನುಮಂತ್ ಬಾಲ ಅದು ಸರ ಪಟಾಕಿ
ಅದು ಒಂದೊಂದ್ ಬಾ ಇಷ್ಟು ಗೊತ್ತಾ ಅಂತಿರ್ಲಿಲ್ಲ ನಾವು. ಆಮೇಲೆ ಕಲ್ಲಲ್ಲಿ ಜಚ್ತಿದ್ವಲ್ಲ ಅದು, ಅದೇನು ಅಂತಾನೆ ಮರ್ತೋಗ್ಬಿಟ್ಟಿದೀವಿ ಅದು. ಎಂತ ಪಟಾಕಿ ಅದು, ಏನೋ ಮರ್ತೋಗ್ಬಿಟ್ಟೈತೆ ನನಗೆ. ಹೆಚ್ಚು ಕಮ್ಮಿ ಸುಮಾರು ವರ್ಷಗಳೇ ಆಯ್ತು. ಇದೇನಿದು
ತೋರಿಸ್ತೀನಿ ಅದು ಅಷ್ಟೇ.
Wrinkle sound, magic wrinkle sound ಅಂತ ಏನೋ ಇದೆ. ಸೌಂಡ್ ಬರುತ್ತಾ?
ತಾಳು ತೋರಿಸ್ತೀನಿ.
ಇಲ್ಲೆಲ್ಲ ಹಚ್ಬೇಡ ಕಣಪ್ಪ. ಆಮೇಲೆ ನಂಗೆ ಮೊದಲೇ ಪೊಲ್ಯೂಷನ್ ಹಾಳು ಮಾಡೋದು ನನ್ಗೆ ಇಷ್ಟ ಇಲ್ಲ, ಪ್ರಾಮಿಸ್ ನನ್ಗೆ ಇಷ್ಟ ಇಲ್ಲ. ನಾನು ಹೊಡೆಯೋದು ಪಟಾಕಿನಂತೂ ಯಾವುದೇ ಕಾರಣಕ್ಕೂ ಹೊಡಿತಲ್ಲ, ಸಣ್ಣದ್ರಲ್ಲಿ ಚಿಕ್ಕದ್ರಲ್ಲಿ ಅಷ್ಟೇ.
ಹೋಯ್ತಲ್ಲಿ
ತೋರ್ಸಿದ್ನಲ್ಲ ಸರ ಪಟಾಕಿ ಅಂತ, ಅದು ಒಂದು ನಾಲ್ಕೈದು ಹೊಡಿತಿದ್ದು, ಅದು ಹೊಡಿತಿರ್ಲಿಲ್ಲ ನಮ್ಗೆ, ದುಡ್ಡು ಸಿಗ್ತಿರ್ಲಿಲ್ಲ ಅವಾಗ. ಹೊಡಿತಿದ್ರು ನೋಡು, ಪಟಾಕಿ ಹೊಡಿತಾರಲ್ಲ ನೋಡು, ವೇಸ್ಟು ವೇಸ್ಟ್ ಆಯ್ಕೊಂಬರೋವು.
ವೇಸ್ಟು
ವೇಸ್ಟ್ ಆಯ್ಕೊಂಬಂದು ಅದೇನು ಅದ್ರಲ್ಲಿ ಪೌಡ್ರ್ ಸಿಗೋದು, ಪೌಡ್ರನ್ನ ತೆಗೆದು ಬೆಂಕಿ ಸ್ಪಾರ್ಕ್ ಮಾಡೋವು. ಒಂದೊಂದ್ಸರಿ ಕತ್ಕೊಂಡ್ಬಿಡೋದು, ಕೈಗೆಲ್ಲ ಏಟಾಗೋದು. ನಮ್ಮ ಅಕ್ಕ ಒಂದ್ಸರಿ ಹೆಂಗ್ ಮಾಡ್ಬಿಟ್ಟಪ್ಪ, ಕೈಯೆಲ್ಲ ಫುಲ್ಲು ಗಾಯ ಆಗ್ಬಿಟ್ಟಿತ್ತು ಅವಳಿಗೆ. ಅವತ್ತು ಭಯಪಟ್ಟು ಬಿಟ್ಟಿದ್ದು ಆಯ್ತಾ. ನಾವ್ ಈ ಥರ ಎಲ್ಲ ಎಂಜಾಯ್ ಇದೆ, ಇದನ್ನ ಎಂಜಾಯ್ ಅನ್ನಲ್ಲ ಪ್ರೀತು, ಇದನ್ನ ಎಂಜಾಯ್ ಅನ್ನಲ್ಲ ಸುಮ್ಮನೆ. ಇಲ್ಲಿ ನೋಡಿ ಏನೋ ಓಪನ್ ಮಾಡ್ದ ಪ್ರೀತು, ಏನದ? ಓ ಹಂಗ್ ಹೊಡಿಯೋದಾ? ಅದೊಂದು ವೇಸ್ಟ್ ಆಯ್ತಲ್ಲ
ವೇಸ್ಟ್ ಅದು ಪಟಾಕಿ ತಗೊಂಡ್ ಬಂದಿದ್ದು.
ಬಿಡು ಬಿಡು, ಈಗ ಅವ್ರಿಗೊಂದ್ ಸ್ವಲ್ಪ ಇಟ್ಬಿಡು. ನೀ ಸ್ವಲ್ಪ ನೀ ಸ್ವಲ್ಪ ನಾನು ಹೊಡಿಯಲ್ಲ ಪ್ರೀತು, ನಾನು ನಿನಗೆ ಹೇಳಿ, ನಾನು ಯಾವುದೇ ಕಾರಣ ನಾನು ಮತ್ತೆ ಕೈ ತೊಳಿಬೇಕು, ನಾನು ತೊಳಿಯಲ್ಲ.
ಎಸಿ ಎಸಿ ಏ ಅದೇನು ಇದೆಲ್ಲ ಪೊಲ್ಯೂಷನ್ ಇಲ್ಲ.
ಹೋಯ್ತು ಪ್ರೀತು, ಸುಮ್ಮನೆ ಅನ್ಯಾಯವಾಗಿ ಇದು ಮಾಡಬೇಡ, ಮನೆ ಹತ್ರ ಮಾಡ್ಕೊಳ್ಳುವಂತೆ ಬಿಡು ಪ್ರೀತು, ನಾಳೆ ಮಾಡುವಂತೆ ಬಿಡು ಪ್ರೀತು.
ಇದೇನು ಹೊಡಿತಾನೆ ಇಲ್ಲ.
ಹಾ ಅಂತ ಕಂಪ್ನಿ ಕೊಟ್ಟವನವನು ಬಿಡು ಪ್ರೀತು, ಸಾಕು. ನೋಡಲ್ಲಿ ನಾಲ್ಕು ವೇಸ್ಟ್ ಆಯ್ತು ಅದು.
ನಮ್ಮ ಮಕ್ಳಿಗೆ, ಈಗಿನ ಕಾಲದ ಮಕ್ಳಿಗೆ ಏನ್ ಹೇಳಿದ್ರು ಕೇಳಲ್ಲ ಇವ್ರು. ನಾವೇ ಒಳ್ಳೆ ಮಕ್ಳು ಆ ಕಾಲದಲ್ಲಿ. ನಿಜವಾಗ್ಲೂ ನಿಜವಾಗ್ಲೂ ನಾವು ಎಷ್ಟು ಬೇಜಾರ್ ಮಾಡ್ಕೊತಾನೆ ಇರ್ಲಿಲ್ಲ ತಗೊಡದೆ ಇದ್ರೆ. ಸುಮ್ಮನೆ ಆಗ್ಬಿಡವು.
ನಂಗೆ ಈ ವರ್ಷ ಲಾಸ್ಟ್.
ಇನ್ನು ಯಾವಾಗ್ಲೂ ಕೇಳ್ಬೇಡ ಪ್ರೀತು, ನಾನು ತಕ್ಕೊಡಲ್ಲ ಪ್ರೀತು. ನೀನು ಜವಾಬ್ದಾರಿಯಿಂದ ನಡ್ಕೋಬೇಕು ಪ್ರೀತು. ಯಾಕೆ ಗೊತ್ತಾ?
ಹ್ಞೂ, ಈಗ ಆಯ್ತು, ಸುಮ್ಮನಿರಿ.
ಪರಿಸರನ ಕಾಯ್ಬೇಕು ನೀನು, ಗೊತ್ತಾಗ್ತೀನಿ ನಿನ್ಗೆ. ನೇಚರ್ನ ನಾವೇ ಕೈಯಿಂದ ಹಾಳು ಮಾಡಕ್ ಬಾರ್ದು ಅಲ್ವಾ?
मुझे इस पैसेंजर पर।
ತಡಿ, ಖಂಡಿತ ಅಲ್ವಾ? ನೇಚರ್ನ ನಾವು ಎಷ್ಟು ಕಾಪಾಡ್ತೀವೋ ಅದು ನಮ್ಗೆ ಅಷ್ಟೇ ಒಳ್ಳೇದು ಮಾಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.